ನಾಳೆ ಸೆಪ್ಟೆಂಬರ್ ಇಪ್ಪತ್ತ್ಮೂರು ಸೋಮವಾರ ನವರಾತ್ರಿಯ ಎರಡನೇ ದಿನ, ಬ್ರಹ್ಮಚಾರಿಣಿಯನ್ನ ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡುವಂತಹ ದಿನ. ಈ ದಿನ ಹತ್ತಿರದಲ್ಲಿ ಬೇವಿನ ಮರ ಇತ್ತು ಅಂದರೆ ಬೇವಿನ ಮರಕ್ಕೆ ಇದನ್ನ ಕಟ್ಟಿ. ಬೇವಿನ ಮರಕ್ಕೆ ಇದನ್ನ ಕಟ್ಟೋದ್ರಿಂದ ನಿಮಗಿರುವಂತಹ ದಾರಿದ್ರ್ಯಗಳು ನಿವಾರಣೆ ಆಗುತ್ತೆ. ಯಾವುದೇ ಒಂದು ಆಸೆಗಳಿದ್ರೂ ಕೂಡ ನೆರವೇರುತ್ತೆ. ಅಖಂಡ ರಾಜಯೋಗ ನಿಮ್ಮದಾಗತ್ತೆ. ಇಷ್ಟಾರ್ಥಗಳು ಸಿದ್ಧಿಸುತ್ತೆ ಅಂತಾನೆ ಹೇಳಲಾಗುತ್ತೆ. ಹಣಕಾಸಿನ ಹರಿವು ಕೂಡ ಹೆಚ್ಚಾಗುತ್ತೆ. ದೈವದ ಅನುಗ್ರಹ ಸುಲಭವಾಗಿ ನಿಮಗೆ ಲಭಿಸುತ್ತೆ. ಮಂಗಳವಾರ ಅಂದ್ರೆ ವಿಶೇಷವಾಗಿ ದುರ್ಗಾದೇವಿಯನ್ನ ಕೂಡ ಆರಾಧನೆ ಮಾಡುವಂತಹ ದಿನ. ಅದರಲ್ಲೂ ನವರಾತ್ರಿ. ನವರಾತ್ರಿ ಅಂದ್ರೆ ಪ್ರತಿ ಮನೆಯಲ್ಲೂ ಪ್ರತಿ ದೇವಾಲಯಗಳಲ್ಲೂ ಕೂಡ ವಿಶೇಷವಾದ ಪೂಜೆ ಪುನಸ್ಕಾರಗಳು ನಡೆಯುವಂಥದ್ದು. ಇಂತಹ ಒಂದು ಅದ್ಭುತ ದಿನ ಅಂದ್ರೆ ದೈವಾನುಗ್ರಹ ಇರುವಂತಹ ದಿನ. ಈ ನವರಾತ್ರಿಯಲ್ಲಿ ದುರ್ಗಾದೇವಿಯು ಸಂಚಾರದಲ್ಲಿರುವಂತಹ ಒಂದು ದಿನಗಳು ಅಂತಾನೆ ಹೇಳಲಾಗುತ್ತೆ. ದುರ್ಗಾದೇವಿ ಸಂಚಾರದಲ್ಲಿರುವಂತಹ ಸಂದರ್ಭದಲ್ಲಿ ಪ್ರತಿ ಮನೆಯಲ್ಲೂ ಕೂಡ ಭಕ್ತಿ ಶ್ರದ್ಧೆಯಿಂದ ಆ ತಾಯಿಯನ್ನ ಆರಾಧನೆ ಮಾಡಿದ್ರು ಅಂದ್ರೆ ಖಂಡಿತ ಆ ತಾಯಿ ನಿಮ್ಮ ಮನೆಗೆ ಬಂದು ಅನುಗ್ರಹಿಸ್ತಾಳೆ, ಇಷ್ಟಾರ್ಥಗಳನ್ನ ಸಿದ್ಧಿಸ್ತಾಳೆ ಅಂತಾನೆ ಹೇಳಲಾಗುತ್ತೆ. ಇಂತಹ ಒಂದು ನವರಾತ್ರಿಯ ದಿನದಲ್ಲಿ ಬೇವಿನ ಮರದಲ್ಲಿ ಮಾಡಿಕೊಳ್ಳುವಂತ ಈ ಒಂದು ಚಿಕ್ಕ ಪರಿಹಾರ ನಿಮ್ ಖಂಡಿತ ನಿಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿಸುತ್ತೆ. ಎಂತಹದ್ದೇ ಕಷ್ಟ ಇರ್ಬೋದು, ಪ್ರತಿ ಒಬ್ಬ ಮನುಷ್ಯನಿಗೂ ಕೂಡ ಜೀವನದಲ್ಲಿ ಏನಾದ್ರೂ ಒಂದು ಕಷ್ಟಗಳಿರುತ್ತೆ, ಇಷ್ಟಾರ್ಥಗಳಿರುತ್ತೆ. ಕಷ್ಟಗಳನ್ನ ನಿವಾರಣೆ ಮಾಡಿಕೊಂಡು ಇಷ್ಟಾರ್ಥಗಳನ್ನ ಸಿದ್ಧಿಸ್ಕೊಳ್ಬೇಕು ಅಂದ್ರೆ ಈ ಒಂದು ಪರಿಹಾರ ನಿಮ್ಗೆ ಅದ್ಭುತವಾಗಿ ಫಲವನ್ನ ತಂದು ಕೊಡುವಂಥದ್ದು. ಬೇವಿನ ಮರ ಅಂದ್ರೆ ದೈವ ವೃಕ್ಷ, ಭೂಮಿಯಲ್ಲಿರುವಂತಹ ಈ ಒಂದು ಅದ್ಭುತವಾದಂಥದ್ದು ಅಂತಾನೆ ಹೇಳಲಾಗುತ್ತೆ. ಅಂದ್ರೆ ಈ ಬೇವಿನ ಮರ ಅಂದ್ರೆ ದೈವಲೋಕದಿಂದ ಧರೆಗಿಳಿದಂಥದ್ದು ಅಂತಾನೆ ಹೇಳಲಾಗುತ್ತೆ. ದೈವಲೋಕದಿಂದ ಧರೆಗಿಳಿದಂಥದ್ದು ಅಂತ ನಮ್ಗೆ ಪುರಾಣ ಪುಣ್ಯಕಥೆಗಳಲ್ಲಿ ನಮ್ಗೆ ತಿಳಿಸ್ಕೊಡ್ತಾರೆ. ಅಂತಹ ಶಕ್ತಿ ಇರುವಂತಹ ಈ ಒಂದು ಬೇವಿನ ಮರಕ್ಕೆ ಇದನ್ನ ಕಟ್ಟೋದ್ರಿಂದ ದುರ್ಗಾದೇವಿಯ ಅನುಗ್ರಹದ ಜೊತೆಗೆ ಅಖಂಡ ರಾಜಯೋಗ ನಿಮ್ಮದಾಗತ್ತೆ ಅಂತಾನೆ ಹೇಳಲಾಗುತ್ತೆ. ಮನುಷ್ಯ ಅಂದಮೇಲೆ ಇಷ್ಟಾರ್ಥಗಳು ಸರ್ವೇ ಸಾಮಾನ್ಯ. ಮನೆ ತಗೋಬೇಕು, ಕಾರ್ ತಗೋಬೇಕು, ಒಳ್ಳೆ ಕೆಲಸ ಸಿಗ್ಬೇಕು, ಮಕ್ಕಳ ವಿದ್ಯಾಭ್ಯಾಸ ಚೆನ್ನಾಗಾಗ್ಬೇಕು, ಕುಟುಂಬದಲ್ಲಿ ಸುಖಕರವಾಗಿರ್ಬೇಕು, ಆಭರಣಗಳನ್ನ ಕೊಂಡ್ಕೊಳ್ಬೇಕು, ವಿದೇಶ ಪ್ರಯಾಣ ಮಾಡ್ಬೇಕು, ಒಳ್ಳೆ ವೃತ್ತಿ ಜೀವನದಲ್ಲಿ ಇರಬೇಕು, ಪ್ರಮೋಷನ್ ಆಗ್ಬೇಕು, ಹೀಗೆ ಒಂದಲ್ಲ ಒಂದು ಇಷ್ಟಾರ್ಥಗಳು ಪ್ರತಿ ಮನುಷ್ಯನಲ್ಲೂ ಕೂಡ ಇದ್ದೇ ಇರುತ್ತೆ. ಇಷ್ಟಾರ್ಥಗಳನ್ನ ಸಿದ್ಧಿಸ್ಕೊಳ್ಬೇಕು ಅಂತಂದ್ರೆ ಖಂಡಿತ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ನೋಡಿ, ಅದ್ಭುತವಾಗಿ ಫಲವನ್ನ ತಂದು ಕೊಡುವಂಥದ್ದು. ನವರಾತ್ರಿಯ ಮಂಗಳವಾರ ಮಂಗಳವಾರ ದುರ್ಗಾದೇವಿಯನ್ನ ಆರಾಧನೆ ಮಾಡ್ತೀವಿ. ಮಂಗಳವಾರ ಸರ್ವೇ ಸಾಮಾನ್ಯವಾಗಿ ದುರ್ಗಾದೇವಿ ಆರಾಧನೆ ಮಾಡ್ತೀವಿ. ಅದರಲ್ಲೂ ಬೇವಿನ ಮರದಲ್ಲಿ ದುರ್ಗಾದೇವಿ ನೆಲೆಯೂರಿರ್ತಾರೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ದೈವ ವೃಕ್ಷವಾದಂತಹ ಈ ಬೇವಿನ ಮರದಲ್ಲಿ ಈ ಒಂದು ಚಿಕ್ಕ ಪರಿಹಾರವನ್ನ ಮಾಡ್ಕೊಳ್ಳಿ. ಇದನ್ನ ಮಂಗಳವಾರದ ದಿನನೇ ಮಾಡ್ಬೇಕು ಅಂತ ಏನಿಲ್ಲ. ಈ ನವರಾತ್ರಿಯಲ್ಲಿ ಅಂದ್ರೆ ಈ ಒಂದು ಒಂಬತ್ತು ದಿನಗಳಲ್ಲಿ ಯಾವ ದಿನ ಬೇಕಾದ್ರೂ ಮಾಡ್ಕೊಳ್ಳಿ. ಈ ಸಲ ನವರಾತ್ರಿ ಹನ್ನೊಂದು ದಿನಗಳ ಕಾಲ ನಾವು ಆಚರಣೆ ಮಾಡ್ತೀವಿ. ಆ ಈ ಹನ್ನೊಂದು ದಿನಗಳಲ್ಲಿ ನೀವು ಯಾವತ್ತು ಬೇಕಾದ್ರೂ ನೀವು ಮಾಡ್ಕೊಳ್ಬಹುದು. ನಾಳೆ ಮಂಗಳವಾರ ಶುಭ ದಿನ, ಅದ್ಭುತವಾದಂತಹ ದಿನ. ಈ ದಿನ ನೀವು ಮಾಡ್ಕೊಳ್ಳಿ. ಬೆಳಗ್ಗೆ ನೀವು ಏಳು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ಒಳಗಡೆ ಯಾವಾಗ ಬೇಕಾದ್ರೂ ನೀವು ಮಾಡ್ಕೊಳ್ಬೋದು. ಇಡೀ ದಿನ ಕೂಡ ಅದ್ಭುತವಾದಂತಹ ದಿನ, ಇಡೀ ಒಂದು ದಿನಾನೂ ಕೂಡ ಎಲ್ಲ ಸಮಯ ಕೂಡ ತುಂಬಾನೇ ಚೆನ್ನಾಗಿರುವಂತಹ ದಿನ ಅಂದ್ರೆ ನವರಾತ್ರಿ. ನವರಾತ್ರಿ ಆಗಿರೋದ್ರಿಂದ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಂಡು ನೋಡಿ ಸ್ನೇಹಿತರೆ, ಖಂಡಿತ ಆಶ್ಚರ್ಯ ಪಡುವಷ್ಟರ ಮಟ್ಟಕ್ಕೆ ನಿಮ್ಮ ಜೀವನ ಬದಲಾಗುತ್ತೆ. ಯಾವುದೇ ಒಂದು ಕಷ್ಟ ಇರ್ಬೋದು, ಹಣಕಾಸಿನಲ್ಲಿ ಕಷ್ಟ ಇರ್ಬೋದು, ಆರೋಗ್ಯದಲ್ಲಿ ಕಷ್ಟ ಇರ್ಬೋದು, ವೃತ್ತಿ ಜೀವನದಲ್ಲಿ ಕಷ್ಟಗಳಿರ್ಬೋದು, ಕೌಟುಂಬಿಕವಾಗಿ ಕಷ್ಟಗಳನ್ನ ಅನುಭವಿಸ್ತಾ ಇರ್ತಾರೆ ಕೆಲವರು. ಗಂಡ ಹೆಂಡತಿ ನಡುವೆ ಭಿನ್ನಾಭಿಪ್ರಾಯಗಳಾಗ್ತಿರುತ್ತೆ, ಕಲಹಗಳಾಗ್ತಿರುತ್ತೆ, ಮನೆಯಲ್ಲಿ ನೆಮ್ಮದಿ ಶಾಂತಿ ಇರೋದಿಲ್ಲ, ಮಕ್ಕಳ ವಿದ್ಯಾಭ್ಯಾಸದಲ್ಲೂ ಕೂಡ ಏರುಪೇರುಗಳಾಗ್ತಿರುತ್ತೆ. ಇನ್ನು ವೃತ್ತಿ ಜೀವನದ ಬಗ್ಗೆ ಹೇಳ್ಬೇಕು ಅಂದ್ರೆ ವೃತ್ತಿ ಜೀವನದಲ್ಲೂ ಕೂಡ ಕಷ್ಟಗಳನ್ನೋದು ಇರುತ್ತೆ. ಅಂದ್ರೆ ಆ ಕಿರಿಕಿರಿ ಆಗ್ತಾ ಇರುತ್ತೆ. ಇನ್ನು ಅಕ್ಕಪಕ್ಕದವರಿಂದ ಕಿರಿಕಿರಿ ಆಗುವಂಥದ್ದು, ಇನ್ನು ಕುಟುಂಬಗಳಲ್ಲಿ ಕಿರಿಕಿರಿ ಆಗುವಂಥದ್ದು, ವ್ಯಾಜ್ಯಗಳಾಗುವಂಥದ್ದು, ಒಂದಲ್ಲ ಒಂದು ಪ್ರತಿ ಮನುಷ್ಯನಲ್ಲೂ ಕೂಡ ಸರ್ವೇ ಸಾಮಾನ್ಯವಾಗಿ ಒಂದಲ್ಲ ಒಂದು ಸಮಸ್ಯೆಗಳು ಅನ್ನೋದು ಇದ್ದೇ ಇರುತ್ತೆ. ಇಂತಹ ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಬೇಕು ಅಂದ್ರೂ ಕೂಡ ಈ ಒಂದು ಅದ್ಭುತ ಪರಿಹಾರ ನಿಮ್ಗೆ ನೂರಕ್ಕೆ ನೂರರಷ್ಟು ಫಲವನ್ನ ಕೊಡುತ್ತೆ. ನವರಾತ್ರಿಯಲ್ಲಿ ಪ್ರತಿನಿತ್ಯ ಕೂಡ ನಾವು ಮನೆ ಅಂದ್ರೆ ಶೀಘ್ರವಾಗಿ ಎದ್ದು ಮನೆಯನ್ನ ಶುಭ್ರವಾಗಿಟ್ಕೊಳ್ಬೇಕು. ಅಂಗಳವನ್ನ ಶುಭ್ರವಾಗಿಟ್ಕೊಂಡು ಬೆಳಗ್ಗೆ ಶೀಘ್ರವಾಗಿ ಅರಿಶಿನ ಕುಂಕುಮ ರಂಗೋಲಿಯನ್ನ ಇಟ್ಟು ಪ್ರತಿನಿತ್ಯ ನೆಲವನ್ನ ಒರೆಸ್ಕೊಂಡು ಸ್ವಲ್ಪ ಅರಿಶಿಣದ ನೀರನ್ನ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಮನೆಗೆ ಕೇಡು ಕಷ್ಟಗಳು ಬರುವುದು ಸರ್ವೇ ಸಾಮಾನ್ಯ. ಈ ಕಷ್ಟಗಳನ್ನ ನಿವಾರಣೆ ಹೇಗ್ ಮಾಡ್ಕೊಳ್ಬೇಕು ಅಂದ್ರೆ ಸಣ್ಣ ಪುಟ್ಟ ಒಂದು ನಿಯಮಾವಳಿಗಳನ್ನ ನಾವು ನಿತ್ಯ ಜೀವನದಲ್ಲಿ ಅನು ಅನುಸರಿಸಬೇಕಾಗುತ್ತೆ. ನವರಾತ್ರಿ ಅಂದ್ರೆ ಪ್ರತಿನಿತ್ಯ ಮನೆಯನ್ನ ಗುಡಿಸಿ ರಂಗ್ ನೆಲವನ್ನ ಒರೆಸ್ತೀವಿ, ಸ್ವಲ್ಪ ಅರಿಶಿಣದ ನೀರನ್ನ ಕೂಡ ಪ್ರೋಕ್ಷಣೆ ಮಾಡಿಕೊಂಡು ನಿತ್ಯ ದೀಪಾರಾಧನೆ, ನಿತ್ಯ ದುರ್ಗಾದೇವಿಯನ್ನ ಆರಾಧನೆ ಮಾಡುವಂಥದ್ದು. ದುರ್ಗಾದೇವಿ ಅಂದ್ರೆ ಪ್ರತಿನಿತ್ಯ ಕೂಡ ಒಂದೊಂದು ದೇವಿ ಒಂದೊಂದು ಅವತಾರವನ್ನ ನಾವು ಆರಾಧನೆ ಮಾಡ್ತೀವಿ. ಇಷ್ಟಾರ್ಥಗಳನ್ನ ಸಿದ್ಧಿಸ್ಕೊಳ್ಬೇಕು ಅಂದ್ರೆ ಪ್ರತಿನಿತ್ಯ ನಾವು ಈ ನವರಾತ್ರಿಯಲ್ಲಿ ಅಮ್ಮನವರನ್ನ ಆರಾಧಿಸಿ ನೈವೇದ್ಯವನ್ನ ಸಮರ್ಪಣೆ ಮಾಡಬೇಕು. ಏನಾದ್ರೂ ಒಂದು ಸಿಹಿ ನೈವೇದ್ಯವನ್ನ, ಹಣ್ಣನ್ನಾಗ್ಲಿ ಸಮರ್ಪಣೆ ಮಾಡಿಕೊಂಡು ತಾಯಿಗೆ ದೀಪಾರಾಧನೆಯನ್ನ ಮಾಡುವ ಮುಖಾಂತರ ನಾವು ಪೂಜಿಸ್ಬೇಕಾಗತ್ತೆ. ಇನ್ನ ಅಖಂಡ ದೀಪಾರಾಧನೆ ಮಾಡುವಂಥದ್ದಿದೆ ಸ್ನೇಹಿತರೆ. ಈ ನವರಾತ್ರಿಯಲ್ಲಿ ಅಖಂಡ ದೀಪಾರಾಧನೆಯನ್ನ ಇಷ್ಟಾರ್ಥ ಸಿದ್ಧಿಗಾಗಿ ಮಾಡಲಾಗುತ್ತೆ. ಯಾವುದೇ ರೀತಿ ಕಷ್ಟಗಳಿದ್ರೂ ಕೂಡ ಜೀವನದಲ್ಲಿ ಏಳಿಗೆ ಆಗ್ಬೇಕು, ಸಂಪತ್ಭರಿತವಾಗಿ ಬದುಕಬೇಕು, ಕುಟುಂಬ ಒಳ್ಳೆ ರೀತಿಯಲ್ಲಿ ಮುಂದೆ ಸಾಗಬೇಕು ಅಂದ್ರೆ ಈ ಒಂದು ನವರಾತ್ರಿಯಲ್ಲಿ ನಾವು ಅಖಂಡ ದೀಪಾರಾಧನೆಯನ್ನ ಮಾಡ್ತೀವಿ. ಇನ್ನ ಒಬ್ಬೊಬ್ಬರ ಆಚರಣೆಗಳು ಒಂದೊಂದು ರೀತಿಯಲ್ಲಿ ಇರುತ್ತೆ. ಅಂದ್ರೆ ದ ಗೊಂಬೆಗಳನ್ನ ಕೂರಿಸುವಂಥದ್ದು, ಒಂದೊಂದು ಪ್ರಾಂತ್ಯಗಳಲ್ಲಿ ಗೊಂಬೆಗಳನ್ನ ಕೂರಿಸ್ತಾರೆ, ಒಂದೊಂದು ಪ್ರಾಂತ್ಯದಲ್ಲಿ ಗೊಂಬೆಗಳನ್ನ ಕೂರಿಸೋದಿಲ್ಲ. ಅವರವರ ಆಚರಣೆಗಳಿಗೆ ತಕ್ಕಂತೆ ನವರಾತ್ರಿಯನ್ನ ಆಚರಿಸುವಂಥದ್ದು. ಆದ್ರೆ ನಾರ್ಮಲ್ ಆಗಿ ಮನೆಯನ್ನ ಶುಭ್ರವಾಗಿಟ್ಕೊಳ್ಬೇಕು, ಪ್ರತಿನಿತ್ಯ ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕು, ಪ್ರತಿನಿತ್ಯ ನಿಯಮಾವಳಿಗಳನ್ನ ಅನುಸರಿಸ್ಬೇಕು. ಸ್ನಾನಾದಿಗಳನ್ನೆಲ್ಲ ಮುಗಿಸ್ಕೊಂಡು ದೇವರಿಗೆ ಒಂದೊಂದು ನೈವೇದ್ಯವನ್ನಾದ್ರೂ ನಾವು ಸಮರ್ಸ್ ಸಮರ್ಪಿಸ್ಬೇಕು. ಇನ್ನು ನವರಾತ್ರಿಯಲ್ಲಿ ಅಮ್ಮನವರ ದೇವಾಲಯಕ್ಕೆ ಹೋಗಿ ಅಮ್ಮನವರನ್ನ ದರ್ಶನ ಮಾಡ್ಕೊಂಡು ಬಂದ್ವಿ ಅಂದ್ರೆ ಖಂಡಿತ ಒಳಿತನ್ನ ಕಂಡುಕೊಳ್ತೀರಾ. ಯಾವುದೇ ರೀತಿ ಜೀವನದಲ್ಲಿ ಸಮಸ್ಯೆ ಅನ್ನೋದು ಮುಂಬರುವಂತಹ ದಿನದಲ್ಲಿ ವರ್ಷ ಪೂರ್ತಿ ಅಂದ್ರೆ ಸಂವತ್ಸರ ಪೂರ್ತಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತೆ, ಕಷ್ಟಗಳೆಲ್ಲವೂ ಕೂಡ ದೂರವಾಗುತ್ತೆ ಅಂತಾನೆ ಹೇಳಲಾಗುತ್ತೆ.
ಇನ್ನ ಈ ಬೇವಿನ ಮರದ ಒಂದು ಪರಿಹಾರಕ್ಕೆ ಬರೋದಾದ್ರೆ ಸ್ನೇಹಿತರೆ, ಬೆಳಗ್ಗೆ ಏಳರಿಂದ ರಾ ಸಂಜೆ ಆರು ಗಂಟೆ ಒಳಗಡೆ, ಆರು ಗಂಟೆ ನಂತರ ಮಾಡ್ಕೊಳ್ಬೇಡಿ, ಆರು ಗಂಟೆ ಒಳಗಡೆ ಯಾವಾಗ ಬೇಕಾದರೂ ಈ ಪರಿಹಾರವನ್ನ ನೀವು ಮಾಡ್ಕೊಳ್ಬಹುದು. ಈ ಪರಿಹಾರಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಒಂದೇ ಒಂದು ಹಳದಿ ಬಣ್ಣದ ಬಟ್ಟೆಯನ್ನ ತೆಗೆದುಕೊಳ್ಳಿ. ಹೊಸ ವಸ್ತ್ರವಾಗಿರ್ಲಿ, ಹಳೆ ಬಟ್ಟೆಯನ್ನ ತೆಗೆದುಕೊಳ್ಬೇಡಿ. ಯಾವ್ದಾದ್ರೂ ಒಂದು ಬ್ಲೌಸ್ ಪೀಸ್ ಆದ್ರೂ ಕೂಡ ಪರವಾಗಿಲ್ಲ. ಅಥವಾ ಬಿಳಿ ಬಣ್ಣದ ವಸ್ತ್ರವನ್ನ ತೆಗೆದುಕೊಂಡು ಅದನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಅದಕ್ಕೆ ಅರಿಶಿಣದ ನೀರಿನಲ್ಲಿ ಅದ್ದಿ ಹಳದಿ ಬಣ್ಣ ಆಗುತ್ತೆ. ಅದಾದ ನಂತರ ಚೆನ್ನಾಗಿ ಒಣಗಿಸ್ಕೊಳ್ಳಿ. ಒಣಗಿಸ್ಕೊಂಡ್ಬಿಟ್ಟು ಒಂದು ಬಟ್ಟೆ, ಒಂದು ಅಗಲವಾದಂಥ ಬಟ್ಟೆಯನ್ನ ಮಾಡ್ಕೊಳ್ಳಿ. ಬಟ್ಟೆಯನ್ನ ಮಾಡ್ಕೊಂಡು ಒಂದು ಕೈ ಅಂಗೈ ಅಗಲ ಒಂದು ಬಟ್ಟೆಯನ್ನ ಮಾಡ್ಕೊಳ್ಳಿ. ಈ ಅಂಗೈ ಅಗಲ ಬಟ್ಟೆಗೆ ನೀವು ಮಾಡ್ಕೊಬೇಕಾಗಿರೋದೇನಪ್ಪ ಅಂದ್ರೆ ಒಂದೇ ಒಂದು ಒಂದು ರು ನಾಣ್ಯವಾಗ್ಲಿ ಅಥವಾ ಐದು ರು ನಾಣ್ಯ, ಎರಡರಲ್ಲಿ ಯಾವ್ದಾದ್ರೂ ಕೂಡ ನೀವು ಇಟ್ಕೊಳ್ಳಿ. ಅದ್ರ ಜೊತೆಗೆ ಕರ್ಪೂರದ ಬಿಲ್ಲೆಯನ್ನ ಇಟ್ಕೊಳ್ಳಿ. ನೀವು ಈ ಕರ್ಪೂರವನ್ನ ಯಾವ್ದು ಕರ್ಪೂರ ಬೇಕಾದ್ರೂ, ಅಂದ್ರೆ ಪಚ್ಚೆ ಕರ್ಪೂರವನ್ನ ಉಪಯೋಗಿಸ್ಕೊಳ್ಬೋದು ಅಥವಾ ನಾರ್ಮಲ್ ಆಗಿ ನಿಮ್ಗೆ ಸಿಗುವಂತ ಕರ್ಪೂರವನ್ನ ಕೂಡ ನೀವು ಉಪಯೋಗಿಸ್ಕೊಳ್ಬೋದು. ಅದರ ಜೊತೆಗೆ ಒಂದು ಅರಿಶಿಣದ ಕೊನೆ, ಸ್ವಲ್ಪ ಅಕ್ಷತೆ, ಹಾಗೆ ಸ್ವಲ್ಪ ಅರಿಶಿಣ ಕುಂಕುಮ, ಅದರ ಜೊತೆಗೆ ಖರ್ಜೂರವಾಗಿರ್ಲಿ ಅಥವಾ ಯಾವ್ದಾದ್ರೂ ಒಂದು ಡ್ರೈ ಫ್ರೂಟ್ಸು, ಒಂದು ಗೋಡಂಬಿಯೋ ಬಾದಾಮಿಯೋ ಖರ್ಜೂರನೋ ಏನಾದ್ರೂ ಒಂದು ನೀವು ಒಂದು ಡ್ರೈ ಫ್ರೂಟ್ಸ್ನ ನೀವು ಅದ್ರ ಜೊತೆಗೆ ಇಡಿ. ಹಾಗೆ ಅದರ ಜೊತೆಗೆ ಒಂದೇ ಒಂದು ಬೆಲ್ಲದ ತುಂಡು ಇಷ್ಟನ್ನ ಇಡಬೇಕಾಗತ್ತೆ. ನಾನು ತಿಳಿಸ್ಕೊಟ್ಟಂಗೆ ಆ ಒಂದು ಹಳದಿ ಬಣ್ಣದ ಬಟ್ಟೆಗೆ ಒಂದು ರು ಅಥವಾ ಐದು ರು ನಾಣ್ಯ, ಸ್ವಲ್ಪ ಅಕ್ಷತೆ, ಸ್ವಲ್ಪ ಅರಿಶಿಣ ಕುಂಕುಮ, ಒಂದ್ ಎರಡು ಮೂರು ಬಿಲ್ಲೆ ಕರ್ಪೂರದ ಬಿಲ್ಲೆಗಳನ್ನ ತೆಗೆದುಕೊಳ್ಳಿ. ಒಂದು ಡ್ರೈ ಫ್ರೂಟ್ಸ್ ಯಾವ್ದಾದ್ರು ಖರ್ಜೂರವಾಗ್ಲಿ, ಗೋಡಂಬಿ, ಬಾದಾಮಿ ಯಾವ್ದಾದ್ರು ಒಂದು ಡ್ರೈ ಫ್ರೂಟ್ಸು, ಹಾಗೆ ಅದ್ರ ಜೊತೆಗೆ ಒಂದೇ ಒಂದು ಬೆಲ್ಲದ ತುಂಡು, ಇಷ್ಟನ್ನ ತೆಗೆದುಕೊಂಡು ಇಷ್ಟನ್ನ ನೀವು ಬೆಳಗ್ಗೆ ದೀಪಾರಾಧನೆ ಮಾಡುವಂತ ಸಂದರ್ಭದಲ್ಲಿ ದೇವರ ಮುಂದೆ ಇಟ್ಟು ಆ ಒಂದು ಬಟ್ಟೆಯಲ್ಲಿ ಈ ವಸ್ತುಗಳನ್ನ ಇಟ್ಟು ಗಂಟನ್ನಾಗಿ ಕಟ್ಟಿ ಭಕ್ತಿ ಶ್ರದ್ಧೆಯಿಂದ ನೀವು ಆ ಗಂಟನ್ನ ಪೂಜಿಸ್ಕೊಳ್ಬೇಕು. ಅಂದ್ರೆ ಒಂದು ಪುಷ್ಪವನ್ನಿಟ್ಟು ಅದನ್ನ ಪೂಜಿಸ್ಕೊಂಡು ಧೂಪ ದೀಪಗಳನ್ನೆಲ್ಲ ಮಾಡ್ಕೊಂಡು ಇಷ್ಟಾರ್ಥ ಸಿದ್ಧಿಗಾಗಿ ಈ ಒಂದು ಪರಿಹಾರವನ್ನ ಮಾಡ್ಕೋತಾ ಇದ್ದೀನಿ ತಾಯಿ, ನಮ್ಮ ಇಷ್ಟಾರ್ಥಗಳನ್ನ ಅನುಗ್ರಹಿಸು, ನಮ್ಮ ಕಷ್ಟಗಳನ್ನ ದೂರ ಮಾಡು. ನಾನು ಏನಾದ್ರೂ ಒಂದು ಏನಾದ್ರೂ ಒಂದು ಆಸೆ ಇದ್ದೇ ಇರುತ್ತೆ, ಮನೆ ಮಾಡ್ಕೊಳ್ಬೇಕು ಸ್ವಂತ ಅಂತ ಇರುತ್ತೆ. ನಾನು ಮನೆ ಮಾಡ್ಕೊಳ್ಳೋದಕ್ಕೋಸ್ಕರ ಅಥವಾ ನಾನೊಂದು ವಾಹನ ಖರೀದಿ ಮಾಡೋದಕ್ಕೆ, ಮಗಳ ವಿದ್ಯಾಭ್ಯಾಸಕ್ಕಾಗಿ, ಮಗಳ ಒಂದು ಆ ಹೈಯರ್ ಸ್ಟಡೀಸ್ಗಾಗಿ ಏನಾದ್ರೂ ಇದ್ದೇ ಇರುತ್ತೆ. ಅದನ್ನ ನೀವು ಹೇಳ್ಕೊಂಡು ದೇವರ ಮುಂದೆ ದೀಪಾರಾಧನೆಯನ್ನ ಮಾಡ್ಕೊಳ್ಬೇಕಾಗುತ್ತೆ. ದೀಪಾರಾಧನೆ ಎಲ್ಲ ಮಾಡ್ಕೊಂಡಾದ ನಂತರ ಹತ್ತಿರದಲ್ಲಿ ಯಾವ್ದಾದ್ರೂ ದೇವಾಲಯದ, ಅಂದ್ರೆ ಸುತ್ತಮುತ್ತ ಯಾವ್ದಾದ್ರೂ ಒಂದು ದೇವಾಲಯದ ಆವರಣದಲ್ಲಿ ನಿಮ್ಗೆ ಬೇವಿನ ಮರಗಳು ಸರ್ವೇ ಸಾಮಾನ್ಯವಾಗಿ ಸಿಗುತ್ತೆ. ಮನೆ ಅಂಗಳ ಇತ್ತು ಅಂದ್ರೆ, ಒಂದಷ್ಟು ಮನೆ ಅಂಗಳದಲ್ಲಿ ಇತ್ತು ಅಂದ್ರೆ ಅಲ್ಲೂ ಕೂಡ ಕಟ್ಕೊಳ್ಬೋದು. ಹತ್ತಿರದಲ್ಲಿ ದೇವಾಲಯದ ಆವರಣ ಇತ್ತು ಅಂದ್ರೆ ಅಲ್ಲೂ ಕೂಡ ಹೋಗ್ಬಿಟ್ಟು ನೀವು ಇದನ್ನ ಕಟ್ಟಬಹುದು. ಅಂದ್ರೆ ಒಂದು ಉದ್ದವಾಗಿರುವಂತಹ ಒಂದು ಬಿಳಿ ಬಣ್ಣದ ದಾರವನ್ನ ಅಥವಾ ಹಳದಿ ಬಣ್ಣದ ದಾರವನ್ನ ತೆಗೆದುಕೊಳ್ಳಿ, ಶುಭ್ರವಾಗಿರುವಂತದ್ದು. ಆ ದಾರಕ್ಕೆ ಈ ಗಂಟನ್ನ ಕಟ್ಕೊಳ್ಳಿ. ಅಥವಾ ಈ ಗಂಟನ್ನ ನೀವು ಯಾವ್ದಾದ್ರು ಟೊಂಗೆ, ಅಂದ್ರೆ ಬೇವಿನ ಮರದ ಟೊಂಗೆಗೆ ಕಟ್ಟಕ್ಕಾದ್ರೆ ಕಟ್ಬೋದು, ಇಲ್ಲಾಂದ್ರೆ ಅದ ಒಂದು ಕಾಂಡ ಏನಿರುತ್ತೆ ನೋಡಿ ಅದಕ್ಕೂ ಕೂಡ ನೀವು ಕಟ್ಟಬಹುದು. ನಿಮ್ಗೆ ಹೇಗೆ ಅನುಕೂಲ ಆಗುತ್ತೆ ಹಾಗೆ ಕಟ್ಟಿ. ಒಟ್ಟಾರೆಯಾಗಿ ಬೇವಿನ ಮರಕ್ಕೆ ಇದನ್ನ ಕಟ್ಟಬೇಕಾಗತ್ತೆ. ಆ ಇದನ್ನ ಈ ಗಂಟನ್ನ ತೆಗೆದುಕೊಂಡು ಹೋಗಿ ಕೈಯಲ್ಲಿ ಇಟ್ಕೊಂಡು ನಮಸ್ಕಾರ ಮಾಡ್ಕೊಂಡು, ಅಮ್ಮ ಆ, ನಾನು ಈ ಇಷ್ಟಾರ್ಥ ಸಿದ್ಧಿಗಾಗಿ ಈ ಒಂದು ಗಂಟನ್ನ ಕಟ್ತಾ ಇದ್ದೀನಿ, ನಮ್ಮ ಇಷ್ಟಾರ್ಥಗಳು ಸಿದ್ಧಿಸ್ಲಿ ಅಂತ ಹೇಳ್ಬಿಟ್ಟು ಆ ಗಂಟನ್ನ ಬೇವಿನ ಮರಕ್ಕೆ ಕಟ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಆ ಬೇವಿನ ಮರವನ್ನು ಒಂದು ಮೂರು ಬಾರಿ ಪ್ರದಕ್ಷಿಣೆ ಮಾಡಿಕೊಂಡು ಅನಂತರವಾಗಿ ಮನೆಗೆ ಬನ್ನಿ. ಇಷ್ಟೇ ಮಾಡ್ಕೊಬೇಕಾಗಿರೋದು. ತುಂಬ ಸುಲಭವಾದಂಥ ಪರಿಹಾರ, ಯಾರು ಬೇಕಾದರೂ ಮಾಡ್ಕೊಳ್ಬಹುದು. ಖಂಡಿತ ಒಳಿತನ್ನ ಕಂಡುಕೊಳ್ತೀರಾ, ಖಂಡಿತ ಜೀವನದಲ್ಲಿ ಯಶಸ್ಸನ್ನ ಕಂಡುಕೊಳ್ತೀರಾ, ಕಷ್ಟಗಳೆಲ್ಲವೂ ಕೂಡ ದೂರವಾಗುತ್ತೆ, ಮನೆಯಲ್ಲಿರುವ ದಾರಿದ್ರ್ಯ ದೂರವಾಗುತ್ತೆ, ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ನವರಾತ್ರಿ ಯಾವ ದಿನ ಬೇಕಾದರೂ ಮಾಡ್ಕೊಳ್ಬೋದು. ಈ ದಿನ ಮಂಗಳವಾರ ಶುಭಕಾರಕವಾದಂತಹ ದಿನ. ಈ ದಿನ ದುರ್ಗಾದೇವಿಯ ವಾರ, ಅಂದರೆ ನವರಾತ್ರಿಯ ಪ್ರತಿದಿನವೂ ಕೂಡ ದುರ್ಗಾದೇವಿಯ ಆರಾಧನೆ ಮಾಡ್ತೀವಿ. ಆದರೆ ಈ ದಿನ ಮಾಡ್ಕೊಂಡ್ರು ಕೂಡ ಒಳಿತು. ನವರಾತ್ರಿಯ ಹನ್ನೊಂದು ದಿನಗಳಲ್ಲಿ ಯಾವತ್ತಾದರೂ ಮಾಡ್ಕೊಳ್ಳಿ. ಈ ದಿನ ಹನ್ನೊಂದು ದಿನ ಬಂದಿದೆ, ಇನ್ನು ಹತ್ತು ದಿನ ಬಾಕಿ ಇದೆ. ಹತ್ತು ದಿನದಲ್ಲಿ ಯಾವತ್ತು ಬೇಕಾದರೂ ಮಾಡ್ಕೊಳ್ಳಿ. ಖಂಡಿತ ನಿಮ್ಮ ಅದೃಷ್ಟ ಬದಲಾಗುತ್ತೆ, ಅಶ್ ಅಖಂಡ ರಾಜಯೋಗ ಉಂಟಾಗುತ್ತೆ, ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.